ಗಣಪನ ದೇಹದ ಬಣ್ಣ ಕೆಂಪು. ಆ ಕಾರಣ ಆತ ಸಿಂಧೂರ ಗಣಪ ಎಂದೇ ಹೆಸರುವಾಸಿ. ಗಣಪ ಸರ್ವಜನಪ್ರಿಯ, ಅಷ್ಟೇಕೆ ಲೋಕಪ್ರಿಯ. ಅವನು ಎಂತಹವರ ಅಭಿರುಚಿಗೂ ಒಗ್ಗಿಕೊಳ್ಳಬಲ್ಲ ದೇವರು. ಹಾಗೆಂದೇ ಲ್ಯಾಪ್ಟಾಪ್, ಕ್ರಿಕೆಟ್ ಅವತಾರದಲ್ಲೂ ಆತ ಕಾಣಸಿಗುತ್ತಾನೆ. ಆಧುನಿಕರ ಜೀವನಶೈಲಿಗೂ ಹೊಂದಿಕೊಳ್ಳುತ್ತಾನೆ. ಗಣಪ ಅಜನ್ಮ ಬ್ರಹ್ಮಚಾರಿ ಎಂದೇ ಹಲವರ ನಂಬಿಕೆ. ಆದರೆ ಕೆಲ ಜಾನಪದ ಕತೆಗಳ ಪ್ರಕಾರ ಗಣಪನಿಗೆ ಇಬ್ಬರು ಪತ್ನಿಯರು. ಅವರೇ ಸಿದ್ಧಿ ಮತ್ತು ಬುದ್ಧಿ. ಅಷ್ಟೇ ಅಲ್ಲ, ಆತನಿಗೆ ಇಬ್ಬರು ಮಕ್ಕಳು. ಅವರೇ ಶುಭ ಮತ್ತು ಲಾಭ. ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಹೆಸರುಗಳಲ್ಲಿರುವ ಶುಭ ಸೂಚನೆಗಳು ಕಾಣಸಿಗುತ್ತವೆ. ನಿಮ್ಮಲ್ಲಿ ಗಣಪ ಯಾರಿಗೆಲ್ಲ ಇಷ್ಟ ದಯವಿಟ್ಟು ಜೈ ಗಣೇಶ ಎಂದು ಕಾಮೆಂಟ್ ಮಾಡಿ. ಗಣಪತಿ ಎಲ್ಲರಿಗೂ ಮಾನ್ಯವಾದರೂ ಆತ ತುಳಸಿ ಪತ್ರೆಯಿಂದ ಯಾಕೆ ದೂರ ಎಂಬುದಕ್ಕೆ ಕಾರಣವೂ ಇದೆ. ಗಣಪನನ್ನು ಒಮ್ಮೆ ತುಳಸಿ ವಿವಾಹವಾಗಲು ಬಯಸುತ್ತಾಳೆ. ಆಗ ಗಣಪ ಕೋಪಗೊಂಡು ಆಕೆಯನ್ನು ಶಪಿಸುತ್ತಾನೆ. ನನ್ನ ಪೂಜೆಗೂ ನೀನು ಸಲ್ಲಬೇಡ ಎನ್ನುತ್ತಾನೆ.